ಹಿಂದಿನ ಕಾಲದಲ್ಲಿ ಈ ಸಾಮಾನ್ಯ ಮಳೆಗಾಲ ಅಂತ ಅನ್ನೋದು ಒಂಥರ Lockdown ಥರ. 4 ತಿಂಗಳು ಚಾತುರ್ಮಾಸ್ಯದ ಹೊತ್ತಿಗೆ ಯಾವ ಊರಿಗೂ ತಿರುಗಲಿಕ್ಕಿಲ್ಲ, ಅಲ್ಲಲ್ಲೇ ಇದ್ದುಕೊಂಡು ತಮ್ಮ ತಮ್ಮ ವೈಯಕ್ತಿಕ ಸಾಧನೆ ಅಥವಾ ಶಿಕ್ಷಣದ ಹೆಚ್ಚು ಒತ್ತು ಕೊಟ್ಟು ಕಲಿಯುವಂತಹದ್ದು ಮತ್ತು ಪ್ರಕೃತಿಯನ್ನು ಆಸ್ವಾದಿಸುವಂತಹದ್ದು. ಮಳೆ 4 ತಿಂಗಳು ನಿರಂತರ ಬೀಳುವಾಗ ಎಲ್ಲ ಹೊಸ ಚಿಗುರುಗಳು ಬರುವಾಗ ನಾವು ದಾರಿಯಲ್ಲಿ ಹೋದರೆ ಅವುಗಳೆಲ್ಲವೂ ಕೂಡ ತೊಂದರೆಗೀಡಾಗ್ತವೆ ಅಂತ ಅನ್ನುವ ಎಚ್ಚರಿಕೆಯಿಂದ ತಮಗೆ ತಾವೇ Lockdown ಹಾಕ್ಕೊಳ್ತಾ ಇದ್ರು. ಅದರಿಂದಾಗಿ ಪ್ರಕೃತಿ ಮತ್ತೆ ಹೊಸತಾಗಿ ನಾವು 8 ತಿಂಗಳು ಮಾಡಿದ ಅವ್ಯವಸ್ಥೆಯನ್ನು 4 ತಿಂಗಳು ಮಳೆಗಾಲ, ಅದು ಹೆಚ್ಚು ಓಡಾಡ್ಲಿಕ್ಕಾಗುವಂಥ ಕಾಲವೂ ಅಲ್ಲ, ಪ್ರಕೃತಿಗೊಂದು ವಿಶ್ರಾಂತಿಯನ್ನೂ ಕೊಡುವಂತಹದ್ದಾಗಿತ್ತು ಅನ್ನುವ ಕಾರಣದಿಂದ ಇಷ್ಟು ದೀರ್ಘಾವಧಿಯಲ್ಲಿ ನಾವು ನೋಡದೇ ಇರುವ ಒಂದು ಅಪರೂಪದ ವ್ಯವಸ್ಥೆ ಈ 20-30 ವರ್ಷದಲ್ಲಿ ಏನು ಒಂದೇ ಸರ್ತಿ ಬದಲಾವಣೆ ಉಂಟಾಯಿತು, ಅದನ್ನು ಒಂದು 20 ದಿವಸದ ವ್ಯವಸ್ಥೆಯಲ್ಲಿ ಈ ಒಂದು ಮಾರಕ ರೋಗದ ಹೆಸರಿನಲ್ಲಿ ಪ್ರಕೃತಿ ತನ್ನನ್ನು ಮತ್ತೆ ಸರಿತೂಗಿಸಿಕೊಂಡಿದೆ ಅಂತ ಹೇಳಿದರು. ಇದರ ಒಳ್ಳೆಯ ಆಸ್ಪೆಕ್ಟನ್ನು ಯೋಚಿಸಿದರೆ ತುಂಬ ಜನರಿಗೆ ತೊಂದರೆ ಆಗಿದೆ, ಇದೆಲ್ಲವೂ ಸರಿ ಅನ್ನೋದರ ಜೊತೆಗೆ ಇನ್ನೂ 100 ವರ್ಷ ನಾವು ಬದುಕಲಿಕ್ಕೆ ಬೇಕಾದ ಪ್ರಾಕೃತಿಕ ಸಂಪತ್ತನ್ನು ಪ್ರಕೃತಿ ತನ್ನನ್ನೇ ತಾನು ಸರಿ ಮಾಡಿಕೊಂಡಿದೆ ಅಂತ ಯೋಚಿಸುವುದು ಕೂಡ ಒಂದು ಮುಖದ ಸರಿಯಾದ ಚಿಂತನೆ ಅಂತ ಅನಿಸುತ್ತೆ.